Hi friends, welcome to mummy YouTube channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನು ಮಾಡ್ತಿದ್ದೀರಾ ಅಮ್ಮ?
ಚಾ ಕುಡಿತಾ ಇದ್ದಾರೆ. ಬೋರ್ಸ್ ಮೇಲೆ ಜಳಕ ಮಾಡ್ದೆ.
ಇಲ್ಲಿ ನೋಡ್ರಿ, ಒಂದು ಗಿಫ್ಟ್ ಪ್ಯಾಕ್ ಬಂದದ ಇಲ್ಲಿ ಮನೆಗೆ. ಏ, ಕಲರ್ ಮುಚ್ಚಾಕತ್ತಾರ್ರಿ. ನಾವು ತೆಗಿಯಮ್ರಿ, ಬಿಡ್ರಿ ಬಿಡ್ರಿ.
ನಾನು ತೆಗಿತೀನಿ, ನೀನು ಎತ್ತಿಡಿ ಫೋನ್. ಚಾ ಆರ್ತದ.
ಹೋಲ್ ಬಿಡ್ರಿ ನಿಮ್ಮ ಚಾ.
ಯಾರು ಕಳ್ಸಿರ್ಬೋದು ಅಂತ ಗೆಸ್ ಮಾಡ್ರಿ ನೋಡೋಣ.
ಯಾರ್ದು? ಇವ್ರದ್ದು ಮಮ್ಮಿ.
ಈಗ ಹೋಗಿ ಮೆಜೆಸ್ಟಿಕ್ ಹೋಗಿ ತಗೊಂಬಂದಾರ ಇದು. ಇಲ್ಲ, ನಮ್ಮ ಭಾಗ್ಯ ನಾನು ಹೆಂಗೆ ಬರ್ದಾಳ, ಬೆಂಗಳೂರು ಮೆಜೆಸ್ಟಿಕ್ ಅಂತ ಬರ್ದಾಳ. ಇಲ್ಲಿ ಅವ್ರ ಕಾಕನ ಹೆಸರು ಬರ್ದಾಳ. ಇಲ್ಲೆಲ್ಲ ತೆಳಗ್ ನಂಬರ್ ಅದ. ಎಷ್ಟ್ ಹಾಕ್ಯಾಳ ನೋಡಾಗ. ಹ್ಯಾಪಿ ದೀಪಾವಳಿ ಅಬ್ಬೋ ಎಲ್ಲರಿಗೂ.
Thank you ಅಕ್ಕ.
Thank you Bhagya.
ಬಾಗಮ್ಮಯ್ಯೋ, thank you. ನಂಗೆ ಕರೆದ್ರೆ ಅಕ್ಕಗ.
ನೋಡ್ರಿ, ಇಷ್ಟೆಲ್ಲ ಪ್ಯಾಕ್ ಮಾಡಿ ಕಳ್ಸ್ಯಾಳ.
ನೋಡ್ರಿ, ಇಲ್ಲಿ ಎರಡು ಕ್ಲಿಪ್ ಬಂದವ್ರಿ ಸಂಗಾಟ.
ನನಗೊಂದು, ಭಾಗ್ಯಗೊಂದು ಕ್ಲಿಪ್ ಕಳ್ಸ್ಯಾಳ. ಚಂದ ಚಂದದ, ಕ್ಯೂಟ್ ಆಗಿ ಸಣ್ಣ ಸಣ್ಣ ಮ್ಯಾಗಿ ನೂಡಲ್ಸ್ ತರ ಐತೆ. ಮುರ್ಗಿ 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 ಚೆನ್ನಾಗೈತೆ. ಇಲ್ಲೇನೋ ಇಟ್ಟಾಳ ನೋಡ್ರಿ ಈಗ.
ಬಲಿ ಬಳಿ ನಿಮಗ, ನಿಮ್ಮ ಸೈಜ್ ಬಳಿ ಅವು.
ಇದು ನನ್ನ ಕೈಗೆ ಆಗೋ ಥರ ಐತೆ ಬಳಿ. ಹೌದು.
ಮಮ್ಮಿ ಸೈಜ್ ಬಳಿ.
ಬಳಿ.
ಮತ್ತಿನ್ನೇನು ಕಳಿಸ್ಯಾರ್ರಿ? ಕರ್ಚಿಕಾಯಿ.
ಅಬ್ಬಬ್ಬ, ಕರ್ಚಿಕಾಯಿ ಮುರಿದವು.
ಇರ್ಲಿ ಬಿಡ್ರಿ.
ಇದು ಕರ್ಚಿಕಾಯಿ ಸಣ್ಣದವ್ರ ಕರ್ಚಿಕಾಯಿನ.
ಲಕ್ಷಣದ ಕರ್ಚಿಕಾಯಿ.
ಅನ್ಕೊಂತೀನಿ ನಮ್ಮ ಓನ್ ಕೈ ಸೈಜ್ ಅವು ಇವು. ನಮ್ಮ ಓನ್ ಕರ್ಚಿಕಾಯಿ ಗೊತ್ತಾತವ್.
ಆಯಿ ಕರ್ಚಿಕಾಯಿ ಇಂತ ಬರೀ ದೊಡ್ಡವಾ?
ಇವು ಆಯಿವೆ ಕರ್ಚಿಕಾಯಿ ಗೊತ್ತಂದ ನನಗೆ. ಆಯಿನೇ ಮಾಡಿರೋದು ನನಗೆ.
ಆಯಿ ದೊಡ್ಡ ಮಾಡ್ತಾರಲ್ರಿ.
ಇದು ಕರ್ಚಿಕಾಯಿ.
ಎಲ್ರಿ?
ಇದು ಚೋಡ. ಚೋಡ ಸ್ವಲ್ಪ ಕಟ್ತಾರ. ಚೋಡದ ಗಂಟೆ ದೊಡ್ಡದಾಗ್ತತೆ, ಸ್ವಲ್ಪ ಕಟ್ಟಾರ. ಇವು ಚೋಡ ನಮ್ಮ ಅಕ್ಕ ಮಾಡ್ಯಾಳ ಅನ್ಸಾಕತೈತಿ.
ಹೌದು, ದೊಡ್ಡ ಒಂದು ಚೋಡ. ಟೇಸ್ಟ್ ಮಾಡ್ರಿ, ಬಾಯಾಗ ಹಾಕ್ರಿ.
ನೋಡಿದ್ರೇನೆ ಗೊತ್ತಾಗ್ತಾವು. ನೋಡೋಣ, ಚೋಡದ ಮೇಲೆ ಡೌಟು ಇಲ್ಲ. ಇದು ಲಕ್ಷಣದವ್ರದೇ.
ಯಾಕ್ರಿ? ಅದ ಹೆಂಗೆ
ನಮ್ಮ ಮೌನೆ ಕಳ್ಸಾಳ.
ಅಯ್ಯ, ಇಲ್ಲ ಅವ್ರಿ.
ಕೂಡ ನಮ್ಮ ಮೌನೆ ಕಳ್ಸಾಳ.
ನಮ್ಮದು ಗಂಟ.
ನಮ್ಮ ಅಕ್ಕ ಬಹುತೇಕ ಹಬ್ಬ ಮಾಡಂಗಿಲ್ಲ ಅವ್ರು, ಅದಕ್ಕೆ ಮಾಡಿಲ್ಲ ಅಂತ ಅನ್ಕೊ.
ನಮ್ಮದು ಗಂಟ.
ಇದು ಒಂದು ಗಿಫ್ಟ್ ಐತಿ ಒಬ್ಬರಿಗೆ ನಾವು ಹೇಳಿ ತರ್ಸಿರೋದು. ಇದು ಒಂದಕ್ಕೋಸ್ಕರ ಇಷ್ಟೆಲ್ಲ ಗಿಫ್ಟ್ ಬಂದವ ನನಗೆ. ಇಷ್ಟೆಲ್ಲ ತಿಂಡಿಗಳು ಬಂದವ. ಸೇವ ಇಷ್ಟು ಕಟ್ಟರ್ ನನ್ಗೆ ಬೇಜಾರಾಯ್ತು.
ಅದು ಸೇವರಿ.
ಕಡ್ಲೆ ಮನ್ಯಾಗ ಮಾಡ್ತಾರ ಯಾವಾಗ್ಲೂ ಹಂಗೆ ಹಬ್ಬದಾಗ, ದೀಪಾವಳಿ ಹಬ್ಬ, ಪಂಚಮಿ ಹಬ್ಬಕ್ಕ.
ನೋಡ್ರಿ, ಇಲ್ಲಿ ಶಂಕರಪಾಳ್ಯ ಕಲ್ಸ, ಶಂಕರಪಾಳ್ಯ.
ತೋತಿನ.
ನನಗ ಅಯ್ಯೋ.
ಸೇವಾ ಇದು ಸುಮ್ಮನೆ ಏನೋ ಲಾಸ್ಟಲ್ಲಿ ಏನೋ ಮಾಡಿ ಕಳ್ಸ್ಯಾರ ಇವು. ಶೇವಾ ಯಾವಾಗ್ಲೂ ಏನೇನ್ ಮಾಡ್ತಿದ್ ಗೊತ್ತಾ ನಾವಾಗ ಆಯಿ?
ಹ್ಞೂ.
ಬೇಸನ್ ಉಂಡಿ, ರವಾದ ಉಂಡಿ, ಬುಂದ್ಯಾದ ಉಂಡಿ, ಕರ್ದಂಟು, ಕರ್ಚಿಕಾಯಿ, ಈ ಥರ.
ಹೂವ.
ಚಕ್ಲಿ ಮಾಡೋದು ತುಂಬ ಕಮ್ಮಿ. ಚಕ್ಲಿ ಅಷ್ಟು ಮಾಡಿದ ನೆನಪಿಲ್ಲ. ಮತ್ತು ಸೇವಾ, ಚೋಡ ಅಷ್ಟೆಲ್ಲ ಹಬ್ಬಕ್ಕೆ ಮಾಡ್ತಿದ್ರು. ಶಂಕರಪಾಳಿ ನಾವು ಯಾವಾಗೂ ಮಾಡಿಲ್ಲ.
ನಮಗ್ ತಿನ್ನಕಂತ ಮಾಡಿ ಕಳ್ಸ್ಯಾರ.
ಇವಾಗ ಮಾಡ್ಯಾರ ಅವರು.
ಮತ್ತೆ ಎಣ್ಣೆ ಕರಿಬೇಕತ್ರಿ ಅವ್ ನೋಡ್ರಿ.
ಚಕ್ಲಿ ಏನಿಲ್ಲ. ಆಮೇಲೆ ಸ್ವಲ್ಪ ಕರ್ದಂಟು. ಇದು ನಮ್ಮ ಒಂದೇ ಕೈ. ಒಟ್ಟು ನಮ್ಮ ಓನ್ ಕೈ ಹಂಗಂದ್ರೆ ಇಟ್ಟಿಡ್ ದೊಡ್ಡ ದೊಡ್ಡ.
ಖಾಲಿ ರೀ ಬಾಕ್ಸ.
ಇಷ್ಟು ಕಳ್ಸ್ಯಾರೆ ತವ್ರ ಮನೆಯಿಂದ ಬಂದಿರುವಂತ ಇದೆಲ್ಲ ನನಗೆ ದೀಪಾವಳಿ ಹಬ್ಬಕ್ಕೆ ಕಳ್ಸಿರೋದು.
ಗಿಫ್ಟ್. ನಾವು ದೀಪಾವಳಿ ಹಬ್ಬ ಮುಗಿಸ್ಬಿಟ್ವಿ.
ತಿಂಡಿಗಳು.
ತಿಂಡಿಗಳು ಇದು. ಇದು ಹಲ್ಲಿಲಿ ಬಿಚ್ಚುವಂಥದ್ದು ಏನು ಕರ್ಮ ಬಂದೈತಿ? ನಾ ಬಿಚ್ಚಾಕತ್ತೀನಿ.
ಬಿಚ್ಚಲ್ಲ.
ನೋಡ್ರಿ, ಇದು ಒಂದು ತಗೊಂಬರ್ಸ್ಬೇಕಂತ ಹೇಳ್ಬಿಟ್ಟು.
ಯಾಕಂದ್ರೆ ವಿಡಿಯೋದಾಗ ಅವ್ರು ನೋಡಿದ್ರು ನೋಡ್ಬೋದು.
ನೋಡ್ಲಿ, ಏನಾಯ್ತು? ತುಂಬಾ ಇಷ್ಟ ಆಯ್ತು ನನಗಿದು. ಹಂಗಾಗಿ ಅಲ್ಲಿಂದನೇ ತರ್ಸಿವಿ.
ನಾನು ಒಂದ್ ಜರ ತೋರ್ಸು.
ಇಲ್ಲಿ ಇಲ್ಲಿ ಏನಂತ ಆಮೇಲೆ ಹೇಳ್ತೀನಿ.
ಸೂಪರ್.
ಗೆಜ್ಜೆ ಇದು, ಚೈನ್.
ತೋರ್ಸು.
ಯಾರಿಗಂತ ಗೆಸ್ ಮಾಡ್ರಿ ನೋಡೋಣ.
ನನಗೆ.
ಇಲ್ಲ.
ರಾಂಗ್.
ಭಾಗ್ಯಗಂತೂ ಅಲ್ಲ ಇದು, ನನಗೂ ಅಲ್ಲ, ಭಾಗ್ಯನಿಗೂ ಅಲ್ಲ.
ನಮ್ಮ ಫ್ಯಾಮಿಲಿಲಿ
ಒಬ್ರಿಗೆ.
ನಮ್ಮ ಫ್ಯಾಮ್ಲಿಯಲ್ಲಿ ಒಬ್ಬರಿಗೆ.
ಒಬ್ರಿಗೆ.
ಹೆಂಗದವು? ನನಗೆ ಇದು ಈ ಡಿಸೈನ್ ತುಂಬ ಇಷ್ಟ ಆಯ್ತು.
ನನಗೂ ತಗೋಬೇಕಲ್ರಿ ಇಂಥವು.
ಈ ಥರ ಸಿಂಪಲ್ ಆಗಿ ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಹುಡುಗಿರಿಗೆ ತುಂಬ ಚೆನ್ನಾಗಿರ್ತೈತಿ ಇದು.
ಮಮ್ಮಿ, ನಂಗೂ ತರ್ಬೇಕಲ್ಲ ಇಂಥವೆ.
ಈಗ ಅದಾವಲ್ಲ, ಸರಿ, ಅವು ನಾ ತೋತೀನಿ, ಇಂಥವು ನಿನಗೆ ತಂದು ಕೊಡ್ತೀನಿ.
ಹೌದ್ರಿ. ಆಯ್ತು. ಅದು ನಿಮ್ಮ ಕಡೆಗೆ ಆತಾವ್ರಿ?
ನಿನ್ನು ಇಳ್ದಾವಲ್ಲ ಈಗ, ಇನ್ನು ಬರ್ತಾವ ನನಗೆ.
ಎಳ್ದವ್ರಿ.
ಹೆಂಗದಾವ್ರಿ ಹೂ? ಚಂದ ಅದಾವ?
ಅಜ್ಜಿ ಒಂದು ಭಾಳ ಹಾಕ್ಯಾರ.
ಹೇಳ್ರಿ ಹೆಂಗದಾವಂತ.
ಮಮ್ಮಿ, ಶಂಕರಪಾಳೆ ಒಳಗೆ ಅಜ್ಜಿ ಒಂದು ಭಾಳ ಹಾಕ್ಯಾರ.
ಚಂದ ಅದಾವ. ಇಲ್ಲಿ ಇದನ್ನ ತಗೊಳಕ್ಕಾಗಲ್ಲ, ಯಾಕಂದ್ರೆ ಇಲ್ಲಿ ಬೆಳ್ಳಿನೇ ಒಟ್ಟ ಚಲೋ ಇಲ್ಲ. ಬೆಂಗಳೂರ ಬಂಗಾರ ಆಯ್ತು, ಬೆಳ್ಳಿ ಆಯ್ತು, ಎರಡೂ ಸುಮಾರು ಇರ್ತಾವು. ಹಾಗಾಗಿ ನಾವು ಇಲ್ಲಿ ತಗೊಳಲ್ಲ, ಏನೇ ತಗೊಂಡ್ರೆ ಊರಿಂದನೇ ತರೋದು. ನೋಡ್ರಿ, ಈ ಸದ ಬೆಳಗ್ಗೆ ನಾಷ್ಟಕ್ಕೆ ಪಾಸ್ತಾ ಮಾಡಿದೀವಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಹೊಸ ರೀತಿಯಲ್ಲಿ ಮಾಡಿದ್ದೀನಿ. ಸೂಪರಾಗಿ ಬಂದೈತಿ. ಘಮ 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 ಅಂತ ಇದೆ. ಆದ್ರೆ ಟೇಸ್ಟ್ ಮಾಡಿ ನೋಡಬೇಕು ಹೆಂಗಿರ್ತೈತಿ ಅಂತ. ನೋಡಕ್ಕಂತೂ ಸಖತ್ತಾಗೈತಿ. ಕೊತ್ತಂಬರಿ ಒಂದಿಲ್ಲ, ಕೊತ್ತಂಬರಿ ಇಲ್ಲ.
ಆದ್ರಿ. ಖಾಲಿ.
ಸೂಪರಾಗೈತಿ, ಬಾಯ ನೀರು ಸೊರಗತ್ತಾವು. ಹಾಂ, ಸಿದ್ಧಾರ್ಥ ತಾಟ್ ಹಿಡಿತತ. ಯಾರಿಗೆಲ್ಲ ಪಾಸ್ತಾ ಮಾಡೋದ್ರಲ್ಲಿ ಸ್ವಲ್ಪ ವೆರೈಟಿ ವೆರೈಟಿ ಮಾಡಬೇಕು, ಡಿಫ್ರೆಂಟ್ ಡಿಫ್ರೆಂಟ್, ಸಖತ್ತಾಗಿರ್ತೈತಿ. ನನಗಿದು ಸಾಲ್ತದ ಇಲ್ಲ ಅನ್ನೋದೇ ಡೌಟ್ ಬರಕತ್ತೈತಿ. ಬೊಗೋಣ್ಯಾರ ದೊಡ್ಡ ತೊಗೊಂಡಿನಿ.
ಅಣ್ಣ, ಸಾಕು ನಡಿ.
ಇವತ್ತು ಹೊಸ ಪಾತ್ರೆ ತೊಗೊಂಡಿರೋದು ಇದು.
ಬನ್ನಿ.
ಇದು ಹೊಸ ಪಾತ್ರೆ ತಗೊಂಡು ಇದ್ರಾಗೆ ಮಾಡೋಣ ಅಂತ ಹೇಳಿದ್ಲು ಭಾಗ್ಯ, ಹಾಗಾಗಿ ಇದ್ರಾಗೆ ಮಾಡೀನಿ.
ಸಾಲಲ್ರಿ ಪಾಸ್ತಾ.
ಸಾಲ ನನ್ಗೆ ಗೊತ್ತು, ನಾನು ಫಸ್ಟ್ ಟೈಮ್ ಅದು ನನ್ಗೆ ಗೊತ್ತಾಗ್ಬಿಡ್ತೈತೆ ಟೇಸ್ಟ್ ಯಾವ ಥರ, ಗಮದಲ್ಲೇ ಗೊತ್ತಾಯ್ತು ನನಗೆ. ಈ ಘಮ ಬಂದದಂದ್ರೆ ಇದು ಖಾಲಿ ಇವತ್ತು ಪಕ್ಕ. ಹಾಂ, ಇನ್ನೂ ತಾಟ್ ಹಿಡಿತಾಳೆ ಭಾಗ್ಯ.
ಇಲ್ರಿ.
ಸೂಪರಾಗಿ ಬಂದಿದೆ. ಹೆಂಗಾಗೈತೆ?
ಸೂಪರ್.
ಇದು ಹೋಟೆಲ್ದಾಗ ಯಾವತ್ತೂ ತಿಂದಿಲ್ಲಲ್ಲ ನಾವು? ಇಲ್ಲ, ನಾವು ರೋಡ್ ಸೈಡ್ ಆಗಲಿ ಹೋಟೆಲ್ ಆಗಲಿ ಯಾವತ್ತೂ ತಿಂದಿಲ್ಲ. ನಾನು ನೂಡಲ್ಸ್ ತಿಂದಿದ್ದೆ ಒಂದು ಜೊತೆ, ಅನ್ಸಿ ಜೊತೆ ನೂಡಲ್ಸ್ ಮಾತ್ರ ತಿಂದಿದ್ದು. ಭಾಗ್ಯ ತಿನ್ಸಿದ್ಲು, ಸೂಪರಾಗೈತಿ. ಇದ್ರ ರೆಸಿಪಿ ಖಂಡಿತ ನಿಮಗೆ ಮಾಡಿ ತೋರಿಸ್ತೀನಿ. ಈ ರೀತಿ ಮಾಡಿದ್ರೆ ಮಕ್ಕಳು ತುಂಬ ಇಷ್ಟ ಆಕೈತಿ. ಹೆಂಗಾಗೈತೆ ಭಾಗ್ಯ? ಉಪ್ಪು ಕಮ್ಮಿ ಐತೆ ಅನ್ನಿಸ್ತದ? ಇಲ್ಲ,
ಹೋಟೆಲ್ಕಿಂತ ಬರ್ರಿ.
ಮಸ್ತ್ ಆಗೈತಿ.
ಸಖತ್ ಇಷ್ಟ ಆಯ್ತು ನಮ್ಮ ಮನ್ಯಾಗಂತೂ. ಇವಾಗ 3 ಸತಿ ಏನು 4 ಸತಿ ಮಾಡಿದ್ದೀನಿ, ಡಿಫ್ರೆಂಟ್ ಡಿಫ್ರೆಂಟೇ ಮಾಡೀವಿ, ಹೌದಿಲ್ಲ?
ಹ್ಞೂ
ಬೇರೆ ಬೇರೆ ರೀತಿಯಲ್ಲೇ ಮಾಡಿದೆವು ಎಲ್ಲ. ನಾವು ಮಾಡಿರೋವಂಥದ್ದು 3-3 ಸಾರಿ 4 ಸಾರಿ ಮಾಡಿದಾಗ ಡಿಫ್ರೆಂಟಾಗಿ ಮಾಡಿದಾಗೂ ಎಲ್ಲನೂ ಚಲೋನೇ ಚಂದೇ ಬಂದದ್ದು, ಹೌದಿಲ್ಲ?
ಹ್ಞೂ
ಫಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಬೇರೆ ಥರ ಮಾಡಿದ್ವಿ, ಅವಲಕ್ಕಿ ಮಾಡ್ದಾಗ ಮಾಡಿದ್ವಿ.
ಅದು ಬರೀ ಸಿಂಪಲ್ ಸಿಂಪಲ್ ಮಾಡಿದ್ದು.
ಹಾಂ, ಓಕೆ. ನಾಷ್ಟ ಮಾಡಿಬಿಟ್ಟು ಹೊರಗಡೆ ಹೋಗೋದೈತಿ, ಅವಾಗ ಮತ್ತೆ ಸಿಗ್ತೀವಿ ನೀವು.
ಇವರು.
ನೋಡ್ರಿ, ನಾವು ಬಂದ್ವಿ ಆಗ್ರಕ ಬ್ಯಾಂಕ್ ಹತ್ರ ಬಂದ್ವಿ. ಬ್ಯಾಂಕ್ ರಜಾ ಇದೆ ಇವತ್ತು. ಇವತ್ತು ದೀಪಾವಳಿ ಪಾಡ್ಯ, ಯಾರು ಬ್ಯಾಂಕ್ ತೆಗಿತಾರ? ನಮ್ಮ ಕೆಲಸ ಬಂದಿರೋ ಕೆಲಸ ಯಾವುದು ಆಗಲಿಲ್ಲ. ಭಾಗ್ಯ ಸಮೋಸ ಮತ್ತು ಅದೇನು ಏನು ಕಚೋರಿ ತಗೊಂಬ ಅಂತ ಹೇಳಿದ್ಲು. ಈ ಅಂಗಡಿ ಒಳಗೆ ಕಚೋರಿನಿಲ್ಲ, ಪಾನಿಪುರಿನಿಲ್ಲ. ಆಕಿನ ಸಾಕ್ಷಿ ತೋರಿಸ್ಬೇಕಲ್ಲ, ಅದಕ್ಕೆ ವಿಡಿಯೋ ಮಾಡತ್ತೀನಿ ನಾನು. ಅದು ಅಂಗಡಿಯಾಗ ಫೇಮಸ್ ಕಚೋರಿ, ಸಖತ್ತಾಗಿರ್ತೈತಿ. ಮತ್ತು ಸಮೋಸ ಎರಡು ಅಲ್ಲೇ ತಗೊಳ್ಳೋಣ ಅಂತ ಬಂದ್ವಿ, ಆದ್ರೆ ಇಲ್ಲ, ಅಲ್ಲಿ ಹಿಂಗೆ ನಡ್ಕೊಂಡು ಹೊಂಟೀವಿ. ಅಲ್ಲಿ ಹೋಗ್ಬಿಟ್ಟು ಬರೋ ಮುಂದೆ ನಡ್ಕೊಂಡು ಬಂದ್ವಿ. ಈಗ ಹೋಗ್ಬೇಕಾದ್ರೆ ಬಸ್ಸಿಗೆ ಹೋಗ್ಬಿಡ್ತೀವಿ ಇಲ್ಲಿಂದ ಅಲ್ಲಿವರೆಗೂ ಹೋಗಿ. ಭಾಗ್ಯ ಸಿದ್ಧಾರ್ಥ ಸ್ಕೂಲ್ ತೋರಿಸ್ತೀನಿ ಬರ್ರಿ ನಿಮಗ. ಈ ಅಂಗಡಿ ಒಳಗೆ ಹೋಗ್ಬಿಟ್ಟು ಸುಮ್ಮನೆ ಸುಮ್ಮನೆ ಏನಾದರೂ ನೋಡ್ಕೊಂಡು ಬರೋಣ ಅಂತ. ಈ ಕಡೆ ಬಾ, ಆ ಕಡೆ ಇದಾವ ಚಿಕ್ರಿ.
ಹಿಂಗೆ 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 ಕೇಳೋಣ.
ಇಲ್ಲೇನೇನೈತೆ ಏನೇನಿಲ್ಲ ನೋಡಿಕೊಂಡು ಏನು ಬೇಕು ತಗೊಂಡು ಹೋಗೋಣ. ಛತ್ರಿ ಇದಾವ, ಜೋರಾಗಿ ಬರೋದು, ನೈಸಾಗಿ ಮಾತಾಡೋದು. ಸಟ್ಟು ಚೆನ್ನಾಗೈತಲ್ಲ. ಎಷ್ಟಿರ್ಬೋದು ರೇಟು? ಹಾಂ ಹಾಂ ಹಾಂ, 350 ಎರಡಕ್ಕೂ.
350.
ಇಲ್ಲ ಅದಾವ ನೋಡಿ ಸಿದ್ಧಾರ್ಥ. ಇಂದ ನಾನು ಬೇಡ, ಇದು ಮಾತ್ರ
ಹ್ಞೂ
600. ಇದು
630 ಹತ್ರ.
ಫುಲ್ ಸಿಲ್ವರ ಚೆನ್ನಾಗೈತೆ. ರೇಟ್ ಕೇಳಿದ್ರೆ ಭಯ ಆಗ್ತದೆ. ಎಲ್ಲಿತ್ತಿದು?
ಅಲ್ಲೇ ಅಲ್ಲೇ.
ಇಲ್ಲ ಇಲ್ಲ ಇಲ್ಲ.
ಹಾಂ.
ಇಲ್ಲ ನೋಡ್ರಿ, ಸಿದ್ಧಾರ್ಥ ಮತ್ತೆ ಭಾಗ್ಯ ಓದಿರುವಂತ ಸ್ಕೂಲ್ ಏನು KPS Agra. ಕರೆಕ್ಟಾ? ಕೀಲಿ ಹಾಕಿ ಹೋಗ್ಬಿಟ್ರ, ರಜಾ ಅಲ್ವಾ? ನೀನು ಓದಿರೋ ಸಾಲಿ ನೀನೇ ನೋಡಲ್ಲ ಅಂದ್ರೆ ಹೆಂಗಪ್ಪ ತಮ್ಮ?
ನೋಡ್ತೀರಿ ಇಲ್ಲ, ಬ್ಯಾರೆನೆ ಮಾಡಿರ್ತಾರ.
ಆಂಜನೇಯ.
ನಾವ್ ಇದ್ದಂಗ ಇರ್ಲಿಲ್ರಿ ಇದು.
ನೋಡ್ರಿ, ಆಂಜನೇಯ ಎಷ್ಟು ಹೈಟ್ ಅದ ನೋಡ್ರಿ. ಆಂಜನೇಯನ ಪಕ್ಕನೇ ಇಲ್ಲಿ ಒಂದು ದೇವಸ್ಥಾನ ಇದೆ.
ರಾಮ.
ರಾಮ ಅಲ್ಲ ಇದು.
ರಾಮಂದ.
ಅಲ್ಲಪ್ಪ ಅದು. ಬಾ ಅಲ್ಲಿ ಮುಂದೆ ಹೆಸರು ತೋರಿಸ್ತೀನಿ. ಏನು ಹೆಸರು ಏನೈತಿ, ನಾನು ತುಂಬ ಸತಿ ಹೇಳ್ತೀನಿ, ಆದ್ರೂ ನೆನಪಾರ್ತೀನಿ. ಜಗನ್ನಾಥ.
ಜಗನ್ನಾಥ ರಾಮನೇ.
ತೋರಿಸ್ತೀನಿ ಇರು ಅಲ್ಲಿ. ಇದು ರಾಮನ ಮಂದಿರ. ಅಲ್ಲೇ ಸಿಕ್ಕರೈತೆ, ನಾನು ತೋರ್ಸೋದೇ ಮರ್ತೋಯ್ತು. ಇದು ರಾಮನ ಮಂದಿರ, ಇದು ಜಗನ್ನಾಥ. ಅದು ಎಲ್ಲ ಯಾವುದೋ ಊರಲ್ಲಿ ಯಾವುದೋ ದೇಶದಲ್ಲಿ ಅದ ಅಂತ ಹೇಳ್ತಾರ. ಏ, ಒಳಗೆ ಹೋಗಿ ಬರೋಣ. ನೀನ್ ಕರ್ಕೊಳಲ್ಲ ಈ ಹಾಪೆಂಟ್ ಮೇಲೆ. ಹಾಪೆಂಟ್ ಮೇಲೆ ದೇವಸ್ಥಾನಕ್ಕೆ ಹೋಗಂಗಿಲ್ಲ. ಹಾಗಾಗಿ ಇಲ್ಲಿಂದ ಕೈ ಮುಗಿದು ಹೋಗ್ಬಿಡೋಣ. ಜೈ ಜಗನ್ನಾಥ, ಎಲ್ಲರಿಗೂ ಒಳ್ಳೇದು ಮಾಡು. ನಾವು ಮನೆಗೆ ಹೋಗ್ತೀವಿ ಅಷ್ಟೇ. ಬರೋ ಮುಂದೆ ನಡ್ಕೋತ ಬಂದ್ವಿ, ಹೋಗ್ಬೇಕಾದ್ರೆ ಸದ್ಯ ಬಸ್ಸಿಗೆ ಹೋಗ್ತೀವಿ. ಬಸ್ ಸ್ಟಾಪ್ ಹತ್ರ ಬಂದಿದ್ದೀವಿ, ಬಸ್ ಇಲ್ಲ. ಎಷ್ಟು ಗಂಟೆ ಆಗತ್ತೆ ಸಿದ್ಧಾರ್ಥ? 1:30ಗೆ ಐತಿ ತಮ್ಮ, ಇವಾಗ ಒಂದಾಗೈತಿ. ಒಂದು ಅರ್ಧ ತಾಸು ಕುಂದ್ರಬೇಕು. ಹಂಗೆ ಹೋಗಿದ್ದು ಅರ್ಧ ತಾಸಿಗೆ ಮನೆಗೆ ಹೋಗ್ಬಿಡ್ತಿದ್ವಿ. ನಮ್ಮದು ಒಂದು ಕಾರ್ ಇತ್ತಂದ್ರೆ ನಾವು ಕೂಡ ಹಿಂಗೆ ಹೋಗಿ ಬರ್ಬೋದಾಗಿತ್ತು. ಏನು ಮಾಡ
ಕಾರ್ ಬೇಡ, ಬೈಕ್ ಹಾಕೊಂಡ್ ಸಾಕು.
ಕಾರ್ ಬಿಡ್ರಿ, ಒಂದು ಸ್ಕೂಟಿನೇ ಇಲ್ಲ ಮನೇಲಿ. ಬಾಯಿ ಬಿಗಿ ಹಿಡ್ಕೊ, ಬಾಯಿ ಬಿಗಿ ಮತ್ತೆ ಓಡೋತ ಬಾಯಿನಿಂದ. ಮತ್ ಬಸ್ಸಿಗೋಸ್ಕರ ವೇಟ್ ಮಾಡಕತ್ತೀವಿ.